ಇವತ್ತಿನ ವಿಡಿಯೋಲ್ಲಿ ನಾವು ಕಟಕ ರಾಶಿಗೆ ಸಂಬಂಧಪಟ್ಟಂಗೆ ಈ 2026ನೇ ವಾರ್ಷಿಕವಾದಂಥ ಭವಿಷ್ಯ ಯಾವ ರೀತಿ ಇರುತ್ತೆ ಅಂತಕ್ಕಂಥದ್ದನ್ನು ಹಂತ ಹಂತವಾಗಿ ನೋಡ್ತಾ ಬರೋಣ. ಪ್ರಥಮವಾಗಿ ಈ ರಾಶಿಗೆ ಸಂಬಂಧಪಟ್ಟಂಗೆ ಚಂದ್ರನ ಬಲ ಅತಿ ಹೆಚ್ಚಾಗಿ ಇರತಕ್ಕಂಥದ್ದು. ಚಂದ್ರನ ಬಲ ಅತಿ ಹೆಚ್ಚಾಗಿ ಇರತಕ್ಕಂಥ ಕಾರಣದಿಂದಾಗಿ ಉದ್ಯೋಗಗಳಲ್ಲಿ ಪ್ರಗತಿ ಆಗ್ತಕ್ಕಂಥದ್ದಿದೆ. ಅಂದರೆ ಜವಾಬ್ದಾರಿಗಳು ಜಾಸ್ತಿ ಆಗ್ತದೆ, ಮಾನಸಿಕ ಒತ್ತಡ ಜಾಸ್ತಿ ಆಗುತ್ತೆ ಅಂತ. ಚಂದ್ರನ ಅನುಭವ ಇದ್ದಾಗ ಏನಾಗ್ತದೆ, ಮಾನಸಿಕ ಒತ್ತಡ ಜಾಸ್ತಿ ಆಗೋದಕ್ಕೆ ಕಾರಣ ಏನೋ, ಜವಾಬ್ದಾರಿ ಜಾಸ್ತಿ ಆಗ್ತದೆ. ಆವಾಗಲೇ ಥರ ಮೆಂಟಲಿ ಸ್ಟ್ರೆಸ್ ಆಗ್ತದೆ. ಅದರಿಂದ ಜವಾಬ್ದಾರಿ ಜಾಸ್ತಿ ಆಗುತ್ತೆ ಅಂದರೆ ಅದರೊಂದು ಶುಭದಾಯಕವಾದಂಥ ಸೂಚನೆ ಏನಂತಂದರೆ ಪ್ರಮೋಷನ್ಸ್ ಬರ್ತಕ್ಕಂಥದ್ದಿದೆ. ಈಗ ಹೈಯರ್ ಅಥಾರಿಟಿಗೆ ಹೋದಾಗಿದ್ರೆ ಜವಾಬ್ದಾರಿ ಅಂತಕ್ಕಂಥ ಜಾಸ್ತಿ ಆಗ್ತದೆ. ಅದರಿಂದ ಒಂದು ಶುಭಕಾರಕ, ಒಂದು ಅಶುಭಕಾರಕವಾಗೂ ಇದೆ. ಅಂದರೆ ಮೆಂಟಲ್ ಸ್ಟ್ರೆಸ್ ಅಂತಕ್ಕಂಥ ಜಾಸ್ತಿ ಆಗ್ತದೆ. ಮೇಯ್ನಾಗಿ ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂಗೆ ಸ್ವಲ್ಪ ಕಠಿಣವಾದಂಥ ವರ್ಷವಾಗಿದೆ ಈ ವರ್ಷ. ಸ್ವಲ್ಪ ಅನುಕೂಲವಾಗಿ ನೀವು ಮಹಾಗಣಪತಿ ಪ್ರಾರ್ಥನೆಯನ್ನು ಮಾಡಬೇಕಾಗ್ತದೆ ವಿದ್ಯಾರ್ಥಿಗಳು. ಯಾಕಂದರೆ ಫೋಕಸ್ ಕಮ್ಮಿ ಆಗ್ತಕ್ಕಂಥದ್ದು, ಎಜುಕೇಷನ್ ಸಂಬಂಧಪಟ್ಟಂಗೆ ಏಕಾಗ್ರತೆ, ಚಿತ್ತಶುದ್ಧಿ, ಮೈಂಡ್ ಸ್ಟೆಬಿಲಿಟಿ ಇರಲ್ಲ. ಸ್ಥಿರವಾದಂತಹ ಮನಸ್ಥಿತಿ ಇಲ್ಲದೆ ಇರತಕ್ಕಂಥ ಕಾರಣದಿಂದಾಗಿ ಆ ಸಮಯದಲ್ಲಿ ಓದಿದ್ರೆ ಓದಿರ್ತಕ್ಕಂಥ ನಮ್ಮ ತಲೆಗೂ ಹೋಗಲ್ಲ, ಎಕ್ಸಾಮ್ ಟೈಮಲ್ಲಿ ನೆನಪಾಗಲ್ಲ. ಅದರಿಂದ ಭಕ್ತಿಯಿಂದ ಶ್ರದ್ಧೆಯಿಂದ ಮಹಾಗಣಪತಿ ನಮಸ್ಕಾರ ಮಾಡ್ಕೊಳ್ಳಿ. ನಿಮ್ಮ ಮನೆಗಳಲ್ಲಿ ಮಹಾಗಣಪತಿ ಚಿತ್ರಪಟ ಇದ್ದರೆ ಅಥವಾ ಮಹಾಗಣಪತಿ ದೇವಸ್ಥಾನಕ್ಕೆ ಒಂದು 21 ದಿನ ಸಂಕಲ್ಪವನ್ನು ಮಾಡಿಕೊಂಡು ಪ್ರತಿದಿನ ದೂರ್ವ ಅಂದರೆ ಗರಿಕೆಯನ್ನು ತೆಗೆದುಕೊಂಡು ಕೊಟ್ಟು ಗಣಪತಿ ದೇವಸ್ಥಾನ ನಿಮ್ಮ ಹೆಸರು ಅರ್ಚನೆ ಮಾಡಿಸ್ಕೊಂಡು ಒಳ್ಳೆಯ ವಿದ್ಯೆಯಲ್ಲಿ ಅಭಿವೃದ್ಧಿ ಆಗಬೇಕು, ನೀವು ಬರೀತಾ ಇರತಕ್ಕಂಥ ಪರೀಕ್ಷೆಗಳು ಎಕ್ಸಾಮ್ಸಲ್ಲಿ ಉತ್ತೀರ್ಣರಾಗಬೇಕು ಅಂತಕ್ಕಂಥ ಸಂಕಲ್ಪವನ್ನು ಇಟ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ಳಿ. ಮತ್ತು 21 ದಿನ ಮಹಾಗಣಪತಿಯ ನಾಮವನ್ನು ಓಂ ಗಂ ಗಣಪತಯೇ ನಮಃ ಈ ಮಂತ್ರವನ್ನು 11 ಬಾರಿ ಆದರೂ ಹೇಳಿ ತದನಂತರ ಓದೋಕ್ಕೆ ಸ್ಟಾರ್ಟ್ ಮಾಡಿ. ಆಗ ಶ್ರದ್ಧೆಯಿಂದ ಭಕ್ತಿಯಿಂದ ನಮಸ್ಕಾರ ಮಾಡಿ ಓದಿರ್ತಕ್ಕಂಥ ಕಾರಣದಿಂದಾಗಿ ಚಂದ್ರನ ಪರಿಣಾಮ ಇದ್ದರೂ ಕೂಡ ಗಣಪತಿಯ ಪ್ರಭಾವದಿಂದ ಆ ಒಂದು ನೆಗೆಟಿವ್ ಇಂಪ್ಯಾಕ್ಟ್ ಅಂತಕ್ಕಂಥದ್ದು, ಕೆಟ್ಟ ಪರಿಣಾಮಗಳಂತಕ್ಕಂಥದ್ದು ಖಂಡಿತವಾಗ್ಲೂ ಕಮ್ಮಿ ಆಗ್ತದೆ. ಹೊಸ ಜವಾಬ್ದಾರಿಗಳು ಹೇಳ್ದಂಗೆ ಉದ್ಯೋಗಸ್ಥರಿಗೆ ಮತ್ತು ಸರ್ಕಾರದ ಉದ್ಯೋಗದಲ್ಲಿರ್ತಕ್ಕಂಥವ್ರಿಗಂತೂ ಒಳ್ಳೆಯ ರಾಜಯೋಗ ಅಂತ ಅಂದ್ಕೊಡ್ತಕ್ಕಂಥದ್ದು, ರೆಸ್ಪೆಕ್ಟ್ ಆ್ಯಂಡ್ ರೆಕಗ್ನಿಷನ್ ಜಾಸ್ತಿ ಆಗ್ತಕ್ಕಂಥದ್ದು, ಸರ್ಕಾರ ಉದ್ಯೋಗದಲ್ಲಿ ಪ್ರಮೋಷನ್ಸ್ ಬರ್ತಕ್ಕಂಥದ್ದು ಖಂಡಿತವಾಗ್ಲೂ ಕಂಡುಬರುತ್ತೆ. ಸರ್ಕಾರಕ್ಕೆ ಸಂಬಂಧಪಟ್ಟಂಗೆ ಏನಾದ್ರು ಕಾಂಟ್ರಾಕ್ಟ್ಗಳು ಮಾಡ್ತಾ ಇರ್ತಾರೆ ನೋಡಿ, ಅವ್ರಿಗೂ ಕೂಡ ಒಳ್ಳೆ ಅಭಿವೃದ್ಧಿ ಆಗ್ತಕ್ಕಂಥದ್ದಾಗುತ್ತೆ. ಮೇಯ್ನಾಗಿ ವಿವಾಹದ ವಿಷಯದಲ್ಲಿ ಮೇಯ್ನಾಗಿ ಈ ಸಮಯದಲ್ಲಿ ಚಂದ್ರನ ಒಂದು ಪ್ರಭಾವ ಇರತಕ್ಕಂಥ ಕಾರಣದಿಂದ ಮಾತಿನ ಮೇಲೆ ನಿಗಾ ಅಂತಕ್ಕಂಥದ್ದು ಇರಬೇಕು ನಿಮಗೆ ಈ ವರ್ಷ. ಚಂದ್ರನ ಪ್ರಭಾವದಿಂದ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಜಾಸ್ತಿ ಬರ್ತಕ್ಕಂಥದ್ದಾಗುತ್ತೆ ವಿವಾಹದಲ್ಲಿ. ಬಟ್ ಅವಿವಾಹಿತರಿಗೆ ವಿವಾಹ ಆಗ್ತಕ್ಕಂಥ ಯೋಗ ಇದೆ. ನಾನು ಹೇಳ್ತಾ ಇರೋದು ಆಲ್ರೆಡಿ ರಿಲೇಷನ್ಶಿಪ್ಪಲ್ಲಿ ಇರ್ತಕ್ಕಂಥವ್ರಿಗೆ, ಸಂಬಂಧಗಳಲ್ಲಿ ಇರ್ತಕ್ಕಂಥವ್ರಿಗೆ, ದಾಂಪತ್ಯ ಜೀವನಗಳಲ್ಲಿ ಇರ್ತಕ್ಕಂಥವ್ರಿಗೆ ಮಾತಿನ ಮೇಲೆ ನಿಗಾ ಇರಬೇಕು. ನೀವು ಅನಿರೀಕ್ಷಿತವಾಗಿ ಸಡನ್ ಕೋಪವನ್ನು ಏನಾದರೂ ಅಂತಕ್ಕಂಥ ಒಂದು ವಿಷಯ ಎಷ್ಟು ಅನಾರ್ಥಗಳ ದಾರಿ ತೊಗೊಂಬಿಡೋದು. ಅದರಿಂದ ಮಾತಿನ ಮೇಲೆ ನಿಗಾ ಅಂತಕ್ಕಂಥದ್ದು ಇರಬೇಕಾಗ್ತದೆ. ಕುಟುಂಬದ ವಿಷಯಕ್ಕೆ ಬಂದರೆ ತುಂಬ ಸಂತೋಷಕರವಾಗಿರತಕ್ಕಂತಹ ಒಂದು ವಾತಾವರಣ ಅಂತಕ್ಕಂಥದ್ದು ಈ ವರ್ಷ ನಿಮಗಿರುತ್ತೆ. ಏನಾದರೂ ಚಂದ್ರನಿಗೆ ಸಂಬಂಧಪಟ್ಟಂಗೆ ಹೊಸ ಜಾಗವನ್ನು ಖರೀದಿ ಮಾಡ್ತಕ್ಕಂಥ ಯೋಗ ಕೂಡ ಈ ವರ್ಷದಲ್ಲಿ ಇದೆ. ನಿಮಗೆ ಕುಜನ ಬಲ ಇರತಕ್ಕಂಥ ಕಾರಣದಿಂದಾಗಿ ಸೈಟನ್ನು ಅಥವಾ ಸ್ಥಳವನ್ನು ಏನಾದರೂ ಖರೀದಿ ಮಾಡ್ತಕ್ಕಂತಹ ಒಂದು ಯೋಗ ಅಂತಕ್ಕಂಥದ್ದಿದೆ. ಅಥವಾ ಇನ್ಹೆರಿಟೆನ್ಸಿಂದ ಬಂದಿರತಕ್ಕಂಥ ಆನ್ಸಿಸ್ಟರ್ಸ್ ಪ್ರಾಪರ್ಟಿ ಅಂದರೆ ಪಿತ್ರಾರ್ಜಿತವಾದಂಥ ಆಸ್ತಿಗಳು ಕೂಡ ವಿವಾದಗಳು ನಡೀತಾ ಇದ್ದರೆ ಈ ವರ್ಷದಲ್ಲಿ ಸೇರತಕ್ಕಂತಹ ಒಂದು ಅವಕಾಶಗಳು ಕೂಡ ನಿಮಗೆ ಈ ವರ್ಷ ಇದೆ. ಮೇಯ್ನಾಗಿ ಇಷ್ಟದೇವತೆ ಚಂದ್ರನಿಗೆ ಅಧಿಪತಿ ಆದಂತಹ ಶಿವನನ್ನು ಪ್ರಾರ್ಥನೆ ಮಾಡೋದ್ರಿಂದ ಈ ವರ್ಷ ಯಥೇಚ್ಛವಾಗಿ ಒಳ್ಳೆ ಅನುಕೂಲಗಳನ್ನ ಮಾಡ್ತಾನೆ ಶಿವ. ಅದರಿಂದ ಚಂದ್ರ ಶಿವನ ಆಧೀನದಲ್ಲಿರ್ತಾನೆ. ಅದರಿಂದ ಶಿವನಿಗೆ ನಾವು ಆರಾಧನೆ ಮಾಡ್ತಕ್ಕಂಥ ಕಾರಣದಿಂದಾಗಿ ಚಂದ್ರನ ಮೆಲಿಫಿಕ್ ಇಂಪ್ಯಾಕ್ಟು ಅಂದರೆ ಕೆಟ್ಟ ಪರಿಣಾಮಗಳು ನಮ್ಮ ಮೇಲೆ ಅಷ್ಟಾಗಿ ಬೀರೋದಿಲ್ಲ. ಆದ ಕಾರಣದಿಂದಾಗಿ ಶಿವಾನುಗ್ರಹ ಅಂತಕ್ಕಂಥದ್ದು ಯಥೇಚ್ಛವಾಗಿ ಆಗುತ್ತೆ. ಶಿವಾನುಗ್ರಹ ಆದಾಗ ನಮಗೆ ಮನೋ ನೆಮ್ಮದಿ ಅಂತೀವಿ, ಮನಸ್ಸಿಗೆ ನೆಮ್ಮದಿ ಆಗ್ತಕ್ಕಂಥದ್ದು, ಸ್ನೇಹಿತ್ವ ನೆಮ್ಮದಿ, ಬಾಂಧವ್ಯ ನೆಮ್ಮದಿ, ದಾಂಪತ್ಯ ಜೀವನದಲ್ಲಿ ರಿಲೇಷನ್ಶಿಪ್ಸಲ್ಲಿ ಎಲ್ಲ ಥರ ಬಾಂಡಿಂಗ್ಸಲ್ಲೂ ಕೂಡ ನೆಮ್ಮದಿ ಕಾಣಿಸ್ಕೊಳ್ತಕ್ಕಂಥದ್ದು, ಐಶ್ವರ್ಯ ಅಭಿವೃದ್ಧಿ ಆಗ್ತಕ್ಕಂಥದ್ದು, ಫೈನಾನ್ಷಿಯಲ್ ಪ್ರಾಸ್ಪರಿಟಿ ಕೂಡ ಇನ್ಕ್ರೀಸ್ ಆಗ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಆಗುತ್ತೆ. ನಿಮಗೆ ಸಂಬಂಧಪಟ್ಟಂಗೆ ನಿಮಗೆ ಶುಭ ದಿನ ಅಂದರೆ ಅದೃಷ್ಟವಾದಂಥ ದಿನ ಸೋಮವಾರವಾಗಿರುತ್ತೆ. ಅದೃಷ್ಟವಾದಂಥ ಸಂಖ್ಯೆ 2 ಆಗಿರುತ್ತೆ. ಮತ್ತು ಅದೃಷ್ಟವಾದಂಥ ರತ್ನ ಅಂದರೆ ಕೈಗೆ ಧರಿಸಬೇಕಾದಂಥ ರತ್ನ ಈ ವರ್ಷ ನಿಮಗೆ ಪರ್ಲ್ ಆಗಿರುತ್ತೆ, ಅಂದರೆ ಮುತ್ತು ಆಗಿರುತ್ತೆ. ಮತ್ತು ಬೆಳ್ಳಿ ಅಥವಾ ಮುತ್ತನ್ನು ನೀವು ಬೆಳ್ಳಿಯಲ್ಲಿ ಧರಿಸೋದ್ರಿಂದ ಅತಿ ಹೆಚ್ಚಾಗಿ ಒಳ್ಳೆಯ ಫಲಿತಗಳು ಅಂತಕ್ಕಂಥದ್ದು ಬರುತ್ತೆ. ಈ ಒಂದು ವಿಷಯನ ಕಟಕ ರಾಶಿಗೆ ಸಂಬಂಧಪಟ್ಟಂಗೆ ನಿಮ್ಮ ಸ್ನೇಹಿತರಾಗಿರ್ಬೋದು, ಕುಟುಂಬದವರಾಗಿರ್ಬೋದು, ಪ್ರತಿಯೊಬ್ಬರಿಗೂ ಕೂಡ ಕಟಕ ರಾಶಿಯವರಿಗೆ ಈ ವಿಷಯವನ್ನು ಶೇರ್ ಮಾಡಿ. ಮತ್ತು ನಮ್ಮ ಧಾರ್ಮಿಕ ಯುವಕ ಅಂತಕ್ಕಂಥ ಯೂಟ್ಯೂಬ್ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮತ್ತೆ ನಾನು ಇದೇ ಮಾಸಿಕ ಭವಿಷ್ಯಗಳನ್ನು ಕೂಡ ನಿಮ್ಮ ರಾಶಿಗೆ ಸಂಬಂಧಪಟ್ಟಂಗೆ ಅಲರ್ಟ್ನ, ಕಾಷನ್ಸ್ನ ಮತ್ತು ಶುಭದಾಯಕವಾದಂಥ ಫಲಿತಾಂಶಗಳನ್ನು ತಗೋಬೇಕಾಗಿರ್ತಕ್ಕ ಪ್ರಿಕಾಷನ್ಸ್ನ ಕೂಡ ಪೋಸ್ಟ್ ಮಾಡ್ತಾ ಇರ್ತೀನಿ. ಈ ಒಂದು ವಿಷಯನ ಪ್ರತಿಯೊಬ್ಬರಿಗೂ ತಿಳಿಸಿ ಹೇಳಿ. ಸ್ವಸ್ತಿ ಲೋಕ ಸಮಸ್ತ ಸುಖಿನೋ ಭವಂತು.